ಸರಿ ಜೋರಾಗಿ ಜೈ ವಿಶ್ವಕರ್ಮ ಕುಟುಂಬ ಭಗವಾನ್ ಶ್ರೀ ವಿಶ್ವಕರ್ಮ ಜಯಂತಿಯನ್ನ ಆಯೋಜನೆ ಮಾಡಿರುವಂತಹ ವಿಶ್ವಕರ್ಮರು ಒಂದು ಕಡೆ ಸೇರಿ ಎಲ್ಲ ಪಲ್ಲಕ್ಕಿಗಳ ಮುಖಾಂತರ ಒಂದು ಕಡೆ ಸೇರಿ ನಮ್ಮ ವಿಶ್ವಕರ್ಮರ ಒಗ್ಗಟ್ಟು ನಮ್ಮ ವಿಶ್ವಕರ್ಮರ ಈ ದೇಶಕ್ಕೆ ಈ ಪ್ರಪಂಚಕ್ಕೆ ಕೊಟ್ಟಂತಹ ಒಂದು ಕೊಡುಗೆಯನ್ನ ಏನು ನಾವು ಇನ್ನೊಂದು ಸಾರಿ ಮೆಲ್ಕಾಕುವಂತ ಸಂದರ್ಭ ಇದು ಈ ದಿನ ದೇಶದಲ್ಲಿ ಪ್ರಪಂಚದಲ್ಲಿ ನಮ್ಮೆಲ್ಲರ ಹಣೆ ಬರಹ ಬರ್ದಿರ್ತಕ್ಕಂತ ದೇವನು ದೇವ ಅಂತಂದ್ರೆ ಬ್ರಹ್ಮ ಆ ಬ್ರಹ್ಮನ ಮಾನಸ ಪುತ್ರನೇ ನಮ್ಮ ವಿಶ್ವಕರ್ಮ ಈ ವಿಶ್ವಕರ್ಮದ ಐದು ಪುತ್ರರಲ್ಲಿ ಜನಿಸಿರ್ತಕ್ಕಂಥ ನಾವೆಲ್ಲರೂ ಒಳ್ಳೆಯ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಚಿನ್ನ ಬೆಳ್ಳಿ ಕೆಲಸ ಆಗಿರ್ಬೋದು ಕಬ್ಬಿಣದ ಕೆಲಸ ಆಗಿರ್ಬೋದು ಮರ ಕೆಲಸ ಆಗಿರ್ಬೋದು ವಿಗ್ರಹಗಳ ಶಿಲ್ಪಕಲೆ ಕೆಲಸದಲ್ಲಾಗಿರ್ಬೋದು ಈ ಒಂದು ಕೆಲಸಗಳನ್ನು ತೊಡಗಿಸಿಕೊಂಡು ಈ ದೇಶಕ್ಕೆ ಅಪಾರವಾದಂತಹ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದೀವಿ ಇವತ್ತು ದೇಶದಲ್ಲಿ ಅನೇಕ ಸಮುದಾಯಗಳಿವೆ ಈ ದೇಶದಲ್ಲಿರುವಂತಹ ಅನೇಕ ಸಮುದಾಯಗಳ ಕೊಡುಗೆ ಅಪಾರವಾದಂಥದ್ದು ಅನೇಕ ಸಮುದಾಯಗಳ ಕೊಡುಗೆ ಅಪಾರವಾದಂಥದ್ದು ಆ ಒಂದು ಸಮುದಾಯಗಳಿಗೆ ವಿಶ್ವಕರ್ಮರ ಕೊಡುಗೆ ಇನ್ನೂ ಅಪಾರವಾದದ್ದು ಅಂತೇಳಿ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೇನೆ ಈ ದಿನ ದೇಶದ ಅನೇಕ ಗಣ್ಣರಿಗೆ ನಾವು ಎಂತೆ ಚಿನ್ನದ ಆಭರಣಗಳನ್ನು ಮಾಡಿಕೊಡ್ತಾ ಇದ್ದೀವಿ ಎಂತೆ ಕಿರೀಟಗಳನ್ನು ಮಾಡಿಕೊಡ್ತಾ ಇದ್ದೀವಿ ಆದ್ರೆ ಈ ದಿನ ಇದೇ ಸಭಾಂಗಣದಲ್ಲಿ ಕೂತಿರ್ತಕ್ಕಂತಹ ಮುಂಭಾಗದಲ್ಲಿ ಕೂತಿರ್ತ ಕೂತಿರ್ತಕ್ಕಂತಹ ನಮ್ಮ ಹೆಣ್ಣು ಮಕ್ಕಳನ್ನ ನೋಡ್ತಿದ್ರೆ ಸುಮಾರು ಜನ ಕತ್ತಲ್ಲಿ ಅರ್ಶನದ ಕೊಂಬು ಕಾಣ್ತಿದೆ ಆರ್ಟಿಫಿಷಿಯಲ್ ಚೈನ್ ಕಾಣ್ತಿದೆ ಅಂದ್ರೆ ದಪ್ಪ ಕೆಕ್ಕೋಬೇಡಿ ನಮ್ಮ ಕೈಯಲ್ಲಿರುವಂತದ್ದು ಚಿನ್ನ ಚಿನ್ನ ಅಂತಂದ್ರೆ ಈ ಪ್ರಪಂಚದಲ್ಲಿ ಈ ಭೂಮಿಯ ಮೇಲೆ ಏಕೈಕ ಒಂದು ಲೋಹ ಯಾವ್ದಾದ್ರು ಇದೆ ಅಂತಂದ್ರೆ ಅಪಾರವಾದಂತಹ ವ್ಯಾಲ್ಯೂಬಲ್ ಲೋಹ ಅಂತಂದ್ರೆ ಅದು ಚಿನ್ನ ಇಂತ ಒಂದು ಚಿನ್ನದ ಕೆಲಸನ ನಾವು ಇಟ್ಕೊಂಡು ಇವತ್ತು ನಾವು ಕೊರಗುವಂತ ಪರಿಸ್ಥಿತಿ ಯಾವತ್ತು ಬಂದಿಲ್ಲ ಬರೋದೂ ಇಲ್ಲ ನಾವು ಯಾವತ್ತಿದ್ರು ವಿಶ್ವಕರ್ಮರು ಈ ಒಂದು ದೇಶಕ್ಕೆ ಅಪಾರವಾದಂತಹ ಕೊಡುಗೆಯನ್ನ ಕೊಟ್ಟು ಇರ್ತೀವಿ ಇಷ್ಟಪಡ್ತೀನಿ ಸಮೀಕ್ಷೆ ನಡೀತಾ ಇದೆ ಆ ಸಮೀಕ್ಷೆಯಲ್ಲಿ ಅಕ್ಕಸಾಲಿಗಳು ಆಚಾರರು ಅಂತೇಳಿ ವೆಚ್ಚ ಮಾಡಬಹುದು ವಿಶ್ವಕರ್ಮರು ಅಂತೇಳಿ ನಿಮ್ಮ ಜನಾಂಗ ಯಾವ್ದು ಅಂತ ಕೇಳಿದಾಗ ವಿಶ್ವಕರ್ಮರು ಪ್ರತಿಯೊಬ್ರು ಸಹ ಆಚಾರಿ ಅಕ್ಕಸಾಲೆಗಳು ಈ ತರ ಒಂದು ಬಸ್ಲಿಕ್ಕಿಂತ ವಿಶ್ವಕರ್ಮರು ಅಂತ ಹೇಳಿ ಬರ್ಸಬೇಕು ಅಂತ ಹೇಳಿ ಈ ಒಂದು ವೇದಿಕೆಯನ್ನು ವೇದಿಕೆ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಮುಗ ತಾಲೂಕಿನ ಎಲ್ ಎ ಸಮೃದ್ಧಿ ಮನಸ್ ಸರ್ ಅವರಿಗೆ ಹಾಗೂ ಎಲ್ಲ ಮಹಿಳೆಯರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಈ ದಿನ ನಿಮ್ಮೆಲ್ಲರಿಗೂ ಒಂದು ಸುಮಂಗಣಿಯರಿಗೆ ಒಂದು ಸೀರೆಯ ಒಂದು ಕೊಡುಗೆಯನ್ನ ಕೊಡಬೇಕು ಅಂತ ಹೇಳಿ ನಾವು ಆಶಿಸ್ತಾ ಇದ್ದೀವಿ ಯಾವುದೇ ಕಾರಣಕ್ಕೂ ಯಾರು ಕುಗ್ಗು ಅಂತ ಪರಿಸ್ಥಿತಿ ಇಲ್ಲ ನಿಮ್ಮ ಜೊತೆಗೆ ನಾವಿದೀವಿ ನಮ್ಮ ಜೊತೆಗೆ ನೀವಿರಬೇಕು ಈ ಒಂದು ಸಂಘದ ಅಧ್ಯಕ್ಷರಾದಂತಹ ನಮ್ಮ ಕುಮಾರ್ ಶಂಕರ್ ಸರ್ ಇರ್ಬೋದು ಮತ್ತೆ ಭಾಸ್ಕರಾಚಾರ್ಯ ಇರ್ಬೋದು ನಮ್ಮ ರಘುಪತಿ ನಮ್ಮ ಭಜರಂಗಿ ನಮ್ಮ ಭಜರಂಗಿ ಚಂಪತಿ ಸರ್ ಅವರು ನಮ್ಮ ವಿಶ್ವನಾಥ್ ನಮ್ಮ ವಿಶ್ವಾಚಾರ್ಯವರು ನಮ್ಮ ಮುರಳಿ ಸಕ್ಸಸ್ ಆಗ್ಬೇಕು ಅಂತ ಹೇಳಿ ಶ್ರಮಪಟ್ಟಿದ್ದಾರೆ ಎಲ್ಲರೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಜೈ ಹಿಂದ್ ಜಯ ಭಾರತ್ ಅಂದ್ರೆ ಒಂದು ಹೆಸರು ಮಾಡಿರ್ತಕ್ಕಂಥ ನಮ್ಮ ದೇಶದ ಪ್ರಧಾನಿ ಮಂತ್ರಿಗಳ ಜನ್ಮದಿನ ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಜನ್ಮದಿನದ ಶುಭಾಶಯ ಹೇಳ್ತಾ ನನ್ನ ಮಾತುಗಳನ್ನು